ನಮ್ಮ ಸ್ನೇಹಿತರೊಬ್ರು ನಮಗೆ ಕಮೆಂಟ್ ಮೂಲಕ ಹೇಳ್ತಾ ಇದ್ರು, ಸಾರ್ ಮಲೆ ಮಹದೇಶ್ವರ ಬೆಟ್ಟ ರಸ್ತೆ ಚೆನ್ನಾಗಿಲ್ಲ ಸಾರ್, ರಸ್ತೆ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ ಆಗಾಗ ಮನವಿ ಮಾಡ್ಕೊಳ್ತಿದ್ರು ಬಂಧುಗಳೇ. ಹೌದು, ನೀವು ಹೇಳ್ದಾಗೆ ರಸ್ತೆ ಚೆನ್ನಾಗಿರ್ಲಿಲ್ಲ. ಸೊ ಈಗ ಏನು ನಮ್ಮ ಹನೂರಿನಿಂದ ವೈಸಂಪಾಳ್ಯ ರಸ್ತೆಯ ತನಕ ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡಲಾಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಪ್ಪ. ಸೊ ಈ ಹಿಂದೆ ನಮ್ಗೆ ಇಲ್ಲಿ ರಸ್ತೆ ಬಹಳ ಖರಾಬಾಗಿತ್ತು, ಎಲ್ಲ ಕಿತ್ತೋಗಿತ್ತು, ರಸ್ತೆಗಳೆಲ್ಲ ಕಿತ್ತೋಗಿತ್ತು. ಸೊ ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡಲಾಗಿದೆ. ಸೊ ಒಂದು ಒಳ್ಳೆಯ ಕೆಲಸಕ್ಕೆ ಒಳ್ಳೆಯ ರೀತಿಯಲ್ಲಿ ಬೆಂಬಲವನ್ನು ನೀಡಬೇಕು. ಸೊ ಈ ಹಿಂದೆ ನಾವು ನಾಲ್ ರೋಡಿಂದ ಗರಿಕೆಕಂಡಿ ರಸ್ತೆ ಒಂದು ವಿಡಿಯೋನ ಪ್ರಸಾರವನ್ನ ಮಾಡಿದೆ. ಬಹಳ ಹದಗೆಟ್ಟ ರಸ್ತೆಯ ಒಂದು ಅವ್ಯವಸ್ಥೆಯನ್ನು ಕುರಿತು ಸಾಕಷ್ಟು ಮಾಹಿತಿಯನ್ನ ತಿಳಿಸಿದ್ದೆ. ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದದರು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್, ಸಾರ್ ನೀವೆಲ್ಲ ಸರಿ ರಸ್ತೆ ಬಗ್ಗೆ ಯಾಕೆ ವಿಡಿಯೋ ಮಾಡಲ್ಲ ಅಂತ ನನ್ನ ಪ್ರಶ್ನೆಗಳನ್ನ ಮಾಡ್ತಿದ್ರು. ಬ್ರದರ್, ಈ ಹಿಂದೆ ನಾನು ಸಾಕಷ್ಟು ಬಾರಿ ರಸ್ತೆಯ ಬಗ್ಗೆ ಧ್ವನಿ ಎತ್ತಿದ್ದೀನಿ. ನಮ್ಮ ಸರ್ಕಾರ ದಯವಿಟ್ಟು ರಸ್ತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಂತ ವಿಡಿಯೋಗಳನ್ನ ಪ್ರಸಾರವನ್ನ ಮಾಡಿದ್ದೀನಿ. ದಯವಿಟ್ಟು ನನ್ನ ಹಿಂದಿನ ವಿಡಿಯೋನ ವೀಕ್ಷಣೆ ಮಾಡಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗಾಗಿ ಒಂದು ಉತ್ತಮವಾದ ಒಂದು ರಸ್ತೆಯನ್ನ ನಿರೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಉತ್ತಮವಾದ ರಸ್ತೆಯನ್ನ ಏನೋ ನಮ್ಮ ಸರ್ಕಾರ ಇಲ್ಲಿ ಉತ್ತಮವಾದ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ಅದನ್ನ ಆಧರಿಸಿ ವಿಡಿಯೋನ ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ರಸ್ತೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗದೆ ಅಂತ ಹೇಳ್ತೀವಿ. ಸೊ ಚೆನ್ನಾಗಿಲ್ದಿರೋ ಜಾಗದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ಬೋದು. ಹನೂರಿನಿಂದ ವೈಸಂಪಾಳ್ಯದ ತನಕ ಒಂದು ಉತ್ತಮವಾದ ರಸ್ತೆಯ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ ಬಂಧುಗಳೇ. ಸೊ ಇದು ನಮ್ಮ ಸ್ನೇಹಿತರ ಹೋಟ್ಲು. ಸೊ ತಾವು ಸಹ ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಈ ಒಂದು ಹೋಟೆಲ್ಗೆ ಭೇಟಿಯನ್ನು ನೀಡಿ, ಸೊ ಇಲ್ಲಿ ಸಿಗ್ತಕ್ಕಂಥ ಟೀ ಇರ್ಬೋದು, ಇನ್ನಿತರ ತಂಪು ಪಾನೀಯಗಳಿರ್ಬೋದು ಸವಿದು ಸಂತೃಪ್ತರಾಗಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಏನಾದ್ರು ಹೇಳಿ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಮಲೆ ಮಹದೇಶ್ವರ ಭಕ್ತಾದಿಗಳಿಗೆಲ್ಲರೂ ನಮಸ್ಕಾರ. ಇಲ್ಲಿ ರಸ್ತೆ ಕಾಮಗಾರಿ ತುಂಬ ಡಿಲೇ ಆಗಿತ್ತು. ಸೊ ನಾವು ಎಲ್ಲ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಇವಾಗ ಒಂದೊಳ್ಳೆ ರಸ್ತೆ ಮಾಡಿಸ್ಕೊಟ್ಟಿದ್ದೀವಿ. ಹಾಗೆಯೇ ಭಕ್ತಾದಿಗಳಿಗೂ ಅನುಕೂಲ ಆಗಲಿ ಅಂತ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ನಿಮ್ಮ ಹೋಟೆಲ್ ಬಗ್ಗೆ ಹೇಳಿ. ನಿಮ್ಮ ಅಷ್ಟೇ
ಹೇಳೋಣ ಭಕ್ತಾದಿಗಳಿಗೆ ಸ್ವಲ್ಪ ಮಾಹಿತಿ. ಈಗ ಬೆಟ್ಟದ ರಸ್ತೆ ತುಂಬ ಚೆನ್ನಾಗಿದೆ, ಎಲ್ಲರೂ ಬನ್ನಿ, ದೇವ್ರ ದರ್ಶನ ಮಾಡಿ, ಮಲೆ ಮಹದೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ.
ಎಲ್ಲ ಮುಂದಿನ ದಿವಸ ಅದು ಪ್ರಾಜೆಕ್ಟ್ ಆಗ್ಬೋದಾ?
ಮುಂದಿನ ದಿವಸ ಮುಂದ್ಗಡೆಗೂ ನಾವು ಎಲ್ಲ ಅಧಿಕಾರಿಗಳ ಹತ್ರ ಮಾತಾಡ್ತಾ ಇದ್ದೀವಿ. ಸದ್ಯದಲ್ಲೇ ಮುಂದೆನೂ ಕೂಡ ರೋಡ್ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಹಾಗೇನೆ ನಾವು ಹೊಸ್ದಾಗಿ ಅಂಗಡಿ ಮಾಡಿದ್ದೀವಿ. ಅಣ್ಣವರು ಬಂದು ಟೀ ಟೇಸ್ಟ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೊಗಳಿದ್ದಾರೆ.
ಅದ್ಭುತಪ್ಪ, ಅದ್ಭುತ.
ಹಾಗೇನೆ ಕುಡ್ದವರು ಮತ್ತೆ ಹುಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಟೇಸ್ಟಿಯಾಗಿ ಟೀ ಮಾಡ್ಕೊಡ್ತೀವಿ.
ಸ್ವಾದಿಷ್ಟವಾಗಿ ಮಸಾಲ ಟೀ, ತಂದೂರಿ ಟೀ ಎಲ್ಲ ಸಿಗುತ್ತೆ. ಬನ್ನಿ, ವಿಸಿಟ್ ಮಾಡಿ.
ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ. ಸೊ ಇಲ್ಲಿ ನೀಡ್ತಕ್ಕಂಥ ಟೀ ಇರ್ಬೋದು, ಇನ್ನಿತರ ಪದಾರ್ಥಗಳಿರ್ಬೋದು, ಸೊ ಒಮ್ಮೆ ಭೇಟಿ ನೀಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ.
ಎಲ್ಲ ಗುಣಮಟ್ಟದ್ದು.
ಸೊ ಮುಂದೆ ಪ್ರವೇಶ ನೀಡ್ತೀವಿ ವೈಸಂಪಳ್ಯ ರಸ್ತೆ. ಸೊ ಇಲ್ಲಿ ತನಕ ಒಂದು ಉತ್ತಮವಾದ ಒಂದು ರಸ್ತೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ನೋಡೋಣ ಮುಂದಿನ ದಿವಸ ಎಲ್ಲಿ ಹದಗೆಟ್ಟ ಒಂದು ರಸ್ತೆಯ ಪರಿಸ್ಥಿತಿಯನ್ನು ಕುರಿತು ವಿಡಿಯೋ ಪ್ರಸಾರವನ್ನು ಮಾಡ್ತೀನಿ. ಸೊ ನಮ್ಮ ಚಂದಾದಾರರು ಮನವಿ ಮಾಡ್ಕೊಂಡಿದ್ರು, ಯಾಕೆ ನೀವು ರಸ್ತೆ ಬಗ್ಗೆ ವಿಡಿಯೋಗಳನ್ನು ಮಾಡಲ್ಲ ಅಂತ. ಸೊ ಇಲ್ಲಿ ಉತ್ತಮವಾದ ರಸ್ತೆಯನ್ನು ಮಾಡಿದ್ದಾರೆ. ಸೊ ಉತ್ತಮವಾದ ರೀತಿಯಲ್ಲೇ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಹಾಗೆ ಹದಿಗೆಟ್ಟ ರಸ್ತೆಯ ವಿಡಿಯೋನ ಸಹ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈ ಯಾಕೋ ಉತ್ತಮವಾದ ರಸ್ತೆ ಕೊಡೋದೇ ತಪ್ಪು ಅನ್ನೋದ, ಏನು ವಾಹನಗಳು ಹೋಗ್ತಾ ಇರ್ತಕ್ಕಂಥ ಸ್ಪೀಡ್ ನೋಡಿದ್ರೆ ಭಯನೇ ಆಗುತ್ತೆ ಕಣ್ರಿ. ದಯವಿಟ್ಟು ನಮ್ಮ ಮಾದಪ್ಪನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ನಿಧಾನಕ್ಕೆ ಬನ್ರಪ್ಪ, ನಿಧಾನಕ್ಕೆ ಬನ್ನಿ. ನಿಮ್ಮ ಒಂದು ಜೀವಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ಬಂಧುಗಳೇ. ಸೊ ನೋಡಿ, ಚೆನ್ನಾಗೈತೆ ರಸ್ತೆ. ಬಂದ್ ಬಂದ್ ವಾಹನಗಳು ಹಂಗೆ 100 120 <laughs> ಸ್ಪೀಡಲ್ಲಿ ವೇಗವಾಗಿ ಹೋಗ್ತಾರೆ. ಇನ್ನೂ ಸ್ವಲ್ಪ ಕಾಮಗಾರಿ ನಡೀತಾ ಐತೆ. ಒಂದ್ ಸೈಡು ತಾರ್ ಹಾಕಿದ್ರೆ ಮತ್ತೊಂದ್ ಸೈಡು ಮತ್ತೆ ತಾರ್ ಹಾಕ್ತಾರೆ. ಸೊ ಒಂದು ಉತ್ತಮವಾದ ರಸ್ತೆಯ ವ್ಯವಸ್ಥೆಯನ್ನ ನಮ್ಮ ಹನೂರು ತಾಲೂಕಿನಿಂದ ವೈಶಂಪಳ್ಯ ರಸ್ತೆಯ ತನಕ ಮಾಡಿದ್ದಾರೆ ಬಂಧುಗಳೇ. ಸೊ ಇಂತಹ ಒಂದು ಕಾರ್ಯವನ್ನ ನಾವು ಗುರುತಿಸ್ಬೇಕಾಗತ್ತೆ. ಯಾಕಂದ್ರೆ ಅದ್ಭುತವಾದ ಕಾರ್ಯಕ್ಕೆ ಹೆಚ್ಚಿನ ಬೆಂಬಲವನ್ನ ನೀಡಬೇಕಾಗತ್ತೆ ಬಂಧುಗಳೇ. ಈಗ ಸ್ವಲ್ಪ ದಿನಗಳ ಹಿಂದೆ ನ್ಯೂಸ್ ಅಲ್ಲಿ ಬಂದಿತ್ತು, ಏನೋ ಮಾದಪ್ಪನ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಧೂಳಿನ ಒಂದು ಸೇವೆ ಅನ್ಕೊಂಡು ಏನೋ ಅವ್ರಿಗೆ ಮನ ಬಂದಂಗೆ ಅವರು ಒಂದು ನ್ಯೂಸ್ ಪ್ರಸಾರ ಮಾಡಿದ್ರು. ಸೊ ನಮ್ಮ ಕ್ಷೇತ್ರದ MLA ಅವರು ಬಿರುಸಿನಿಂದ ಕೆಲಸ ಸಾಗಲು ಶ್ರಮಿಸಿದರೆ. ಸಂಬಂಧಿತ ವ್ಯಕ್ತಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ರಾಕ್ಟರ್ಗೆ ಸ್ವಲ್ಪ ಬೇಗ ಕೆಲಸಗಳನ್ನ ಕಾರ್ಯಗಳನ್ನ ಮಾಡೋದಕ್ಕೆ ಶ್ರಮಿಸಿದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ನೋಡಿ, ಉತ್ತಮವಾದ ರಸ್ತೆಯ ವೀಕ್ಷಣೆಗಳನ್ನ ಕಣ್ತುಂಬಿಕೊಳ್ಳಬಹುದು. ಈ ಕ್ಷೇತ್ರದ MLA ಅವರು ಕೇವಲ ಏನು 1 ವರ್ಷಗಳಾಗಿದೆ, ಅವರು ಏನು ಅಧಿಕಾರಕ್ಕೆ ಬಂದು 1 ವರ್ಷಗಳಾಗಿದೆ, ಇನ್ನು 4 ವರ್ಷಗಳಿದೆ. ನಮ್ಮ ಕ್ಷೇತ್ರದ MLA ಅವರಾದಂತಹ MR ಮಂಜುನಾಥ್ರವರಿಗೆ ಇನ್ನೂ ಹೆಚ್ಚಿನ ಭಾರ ಇದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ದಯವಿಟ್ಟು ನಮ್ಮ MLA ಸಾಹೇಬರು ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರ ಕಡೆ ಹೆಚ್ಚಿನ ಒಲವನ್ನ ನೀಡಿ ಸಾರ್ವಜನಿಕ ವಲಯಕ್ಕೆ ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನ ಮಾಡಿಕೊಡಬೇಕಾಗಿ ವಿಡಿಯೋ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ. ಸೊ ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಸಹ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಪಡೆಯೋದ್ರಲ್ಲಿ ಇಂದಿಗೂ ಸಹ ವಿಫಲವಾಗಿದ್ದೀವಿ. ಸೊ ನಮ್ಮ ಕೌದಳ್ಳಿ ಗ್ರಾಮ ಇರ್ಬೋದು, ಇನ್ನಿತರ ಗ್ರಾಮಗಳಿರ್ಬೋದು, ಸೊ ಕುಗ್ರಾಮಗಳಿರ್ಬೋದು, ಪ್ರತಿಯೊಂದು ಏನು ಈ ಭಾಗವಾಗಿ ಹನೂರು ತಾಲೂಕಿನಾದ್ಯಂತ ಈ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾಣೋದ್ರಲ್ಲಿ ವಿಫಲವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ.
ಸೊ ನಾನು ಮುಂದಿನ ದಿವಸ ಎಲ್ಲೆಲ್ಲಿ ಅಭಿವೃದ್ಧಿ ವಿಫಲವಾಗಿದೆ ಸಾಕಷ್ಟು ವಿಡಿಯೋಗಳನ್ನು ಪ್ರಸಾರವನ್ನು ಮಾಡ್ತೇನೆ. ಸೊ ನಮ್ಮ ಕ್ಷೇತ್ರದ MLA ಅವರು ಹೆಚ್ಚಿನ ಒಲವನ್ನು ನೀಡಿ ದಯವಿಟ್ಟು ಏನು ನಮ್ಮ ಹನೂರು ಕ್ಷೇತ್ರವನ್ನ ಒಂದು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಇಲ್ಲಿ ತನಕ ಒಂದು ರಸ್ತೆಯ ವ್ಯವಸ್ಥೆಯನ್ನ ಮಾಡಲಾಗಿದೆ ಬಂಧುಗಳೇ. ಸೊ ಮುಂದಿನ ದಿವಸ ಏನಿಲ್ಲಿ ಕಟ್ ಮಾಡಿದ್ದಾರೆ, ಇಲ್ಲಿಗೆ ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ. ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟದ ತನಕ ಇದೇ ತರಹದ ಒಂದು ಉತ್ತಮವಾದ ಒಂದು ರಸ್ತೆಯ ಸೌಲಭ್ಯವನ್ನ ಸಾರ್ವಜನಿಕ ವಲಯಕ್ಕೆ ನೀಡಬೇಕಾಗಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಮಳೆಯ ಅವಶ್ಯಕತೆ ಇದೆ. ನಿನ್ನೆ ತಾನೇ ಲೈಟ್ ಆಗಿ ಮಳೆ ಆಯ್ತು. ಸೊ ಮಳೆ ವಿಡಿಯೋ ಆಗ್ತೆ ಇದ್ದಕ್ಕಿದ್ದಲೇ ಏನು 3 ಲಕ್ಷಕ್ಕಿಂತ ಅಧಿಕವಾದ ಜನ ವೀಕ್ಷಣೆಯನ್ನ ಮಾಡಿರ್ತಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಬಂಧುಗಳೇ. ಸೊ ನಮ್ಗೆ ಮಳೆ ಸಾಕಾಗಲ್ಲ, ನೆನ್ನೆ ಬಿದ್ದಂತಹ ಮಳೆ ಯಾವುದೇ ಕಾರಣಕ್ಕೂ ಸಾಕಾಗಿಲ್ಲ. ಸೊ ಈ ಮತ್ತೆ ಮಳೆ ಬೀಳುವ ಸಾಧ್ಯತೆಗಳಿದೆ. ಸೊ ಮೋಡ ಕವಿದ ವಾತಾವರಣ ಇದು, ನೋಡೋಣ ಸಂಜೆ ಒಳಗಡೆ ಮಳೆ ಬೀಳ್ಬೋದು. ಸೊ ಮಳೆಯ ಅವಶ್ಯಕತೆ ಇದೆ ಬಂಧುಗಳೇ. ಸೊ ಜೂನ್ ಜುಲೈ ತಿಂಗಳಲ್ಲಿ ದಯವಿಟ್ಟು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ನೋಡಿ, ಈ ತರ ಅರಣ್ಯ ಪ್ರದೇಶಗಳಲ್ಲಿ ಅಲ್ಲಲ್ಲೇ ಒಂದು ಗಿಡ ಮರಗಳನ್ನ ನೆಟ್ಟು ಆ ಪುಣ್ಯವನ್ನ ಕಟ್ಕೊಳ್ರಪ್ಪ. ಓ ಸುಂಟರ ಗಾಳಿ, ಸುಂಟರ ಗಾಳಿ ಕಾಡೊಳಗಡೆ ಹೊರಟಾಯ್ತು. ಆ ಜೂನ್ ಜುಲೈ ತಿಂಗಳು ಯಾಕೆ ಮೆನ್ಷನ್ ಮಾಡ್ತೀನಿ ಅಂದ್ರೆ ಅವಾಗ ಒಂದ್ ಸ್ವಲ್ಪ ಮಳೆ ಇರ್ತದೆ. ಮಳೆ ಸಂದರ್ಭದಲ್ಲಿ ತಾವೇನಾದ್ರು ಒಂದು ಗಿಡವನ್ನ ನೆಟ್ರೆ ಅದು ಮರವಾಗಿ ಮುಂದೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಜೂನ್ ಜುಲೈ ತಿಂಗಳನ್ನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಏನು ಮರ ಎಲ್ಲ ಕಡಿತಾವ್ರೆ, ಏನಂತ ಗೊತ್ತಾಗ್ತಾ ಇಲ್ಲ. ಸೊ ಈ ಭಾಗವಾಗಿ ಒಂದು ಸಾಧಾರಣವಾಗಿ ರಸ್ತೆಗಳಿದೆ. ಏನು ನಮ್ಮ ಕೌದಳ್ಳಿ ಗ್ರಾಮದಿಂದ ಮುಂದೆ ಅಲ್ಲಲ್ಲೇ ಒಂದ್ ಸ್ವಲ್ಪ ಹದಗೆಟ್ಟ ಒಂದು ಪರಿಸ್ಥಿತಿ ಇದೆ. ಸೊ ಮುಂದಿನ ದಿವಸ ಹದಗೆಟ್ಟ ರಸ್ತೆಯ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ ಬಂಧುಗಳೇ. ಸೊ ಹಾಗೆ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ, ನಾವು ಮನವಿ ಮಾಡ್ಕೊಳ್ಬೋದು ಅಷ್ಟೇ, ನಾವು ಯಾರ ಮೇಲಲ್ಲೂ ದೂಷಿಸಕ್ಕಾಗಲ್ಲ, ಆಮೇಲೆ ಯಾರನ್ನೂ ವಿರೋಧ ಕಟ್ಕೊಳಕ್ಕಾಗಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಸೊ ನಾವು ಯಾವುದೇ ವಿಡಿಯೋದಲ್ಲಿ ಆಗಲಿ, ನಾವು ಪ್ರಸಾರ ಮಾಡ್ತಕ್ಕಂಥ ವಿಡಿಯೋದಲ್ಲಿ ಯಾರಿಗಷ್ಟೇ ನಾವು ವಿರೋಧವಾಗಿ ಯಾವ ವಿಡಿಯೋನೂ ಮಾಡಿಲ್ಲ. ಸೊ ಮನವಿ ಮಾಡ್ಕೊಳ್ತೀವಪ್ಪ ಅಷ್ಟೇ, ಮನವಿ ಮಾಡ್ಕೊಳ್ಳೋದು ನಮ್ಮ ಧರ್ಮ, ಮನವಿ ಮಾಡ್ಕೊಳ್ತೀವಿ ಅಷ್ಟೇ.